ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರ ನವೀಕರಣ ಕಾಮಗಾರಿ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಕಲಾಮಂದಿರ ನವೀಕರಣ ಕಾಮಗಾರಿ ಉದ್ಘಾಟನೆ ಮಾಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ದುರಸ್ತಿಯಾಗಬೇಕಾಗಿದ್ದ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದ ನವೀಕರಣ ಕಾಮಗಾರಿಯನ್ನ ಒಟ್ಟು 1.08 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೆರವೇರಿಸಲಾಗಿದೆ. ಬಹಳ ವರ್ಷಗಳಿಂದ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರವು ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಸೂಕ್ತವಾಗಿರದೆ ಮಳೆ ಬಂದಾಗ ಸೋರಿಕೆ, ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳಿದ್ದು ಉಪಯೋಗಕ್ಕೆ ಅಡಚಣೆಯಾಗಿತ್ತು. ಜಿಲ್ಲೆಯಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವ ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಲಾಮಂದಿರದಲ್ಲಿ ಜರುಗಬೇಕು ಎನ್ನುವಂತಹ ಉದ್ದೇಶ ಹಾಗೂ ಕಲಾವಿದರ ಒತ್ತಾಯದ ಮೇರೆಗೆ ನವೀಕರಣ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗಿದೆ. ನಾಳೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದರು.
ಇದು ಭಾಳ ವರ್ಷದಿಂದ ಉಪಯೋಗಕ್ಕೆ ಸ್ವಲ್ಪ ಅಡಚಣೆ ಆಗೋ ರೀತಿಯಲ್ಲಿತ್ತು. ಒಂದು ಸ್ವಲ್ಪ ಸೋರಿಕೆ ಇತ್ತು ಮತ್ತು ಸೀಟ್ ಅರೇಂಜ್ಮೆಂಟು, ಸೊ ಟೋಟಲಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಉಪಯೋಗಿಸ್ಲಿಕ್ಕೆ ಸೂಕ್ತವಾದಂಥ ಪರಿಸ್ಥಿತಿಲಿ ಇರಲಿಲ್ಲ. ಭಾಳ ದಿವಸದ ಒತ್ತಡದಲ್ಲಿ ಹಿಂದೆ 2004ರಿಂದನೇ ಈ ಸಮಸ್ಯೆ ಆಗಿದ್ದದ್ದು. ಆವಾಗ 65 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿ ಆಲ್ ಸಿವಿಲ್ ವರ್ಕ್ಸು, ಸೀಲಿಂಗ್ಸು ಮತ್ತು ಸೈಟ್ಸು ಇದೆಲ್ಲ ಕಂಪ್ಲೀಟ್ ಮಾಡಿದರು. ಈ ಸೀಟಿಂಗ್ ಅರೇಂಜ್ಮೆಂಟ್ಗೆ ಒಂದು ಹಣ ಬಿಡುಗಡೆ ಆಗಿರಲಿಲ್ಲ. ಈಗ ಈ ಸಂದರ್ಭದಲ್ಲಿ ಮಾಡಬೇಕು ಅಂತ 55 ಲಕ್ಷ ರೂಪಾಯಿ ಸೀಟಿಂಗ್ ಅರೇಂಜ್ಮೆಂಟು. ಇದನ್ನು ನಿಮ್ಗೆ ಗೊತ್ತಿದೆ, ಈಗ ಸ್ಟೇಡಿಯಮ್ ಇರ್ಬೋದು, ಇದಿರ್ಬೋದು, ರವಿ ಗಣಿಗವರು ಶಾಸಕರಾದ ಮೇಲೆ ಸೊ
ಒಟ್ಟು 1 ಕೋಟಿ 8 ಲಕ್ಷ, 1 ಕೋಟಿ 8 ಲಕ್ಷ ಓವರಾಲ್.
ಇದು ಇಲ್ಲಿ 1 ಕೋಟಿ 8 ಲಕ್ಷ ರೂಪಾಯಿನಲ್ಲಿ ಇವತ್ತು ನವೀಕರಣ ಮಾಡಿದ್ದೀವಿ. ಈ ಸಾಹಿತ್ಯ ಸಮ್ಮೇಳನ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾವು ಕಲಾಮಂದಿರ ಉಪಯೋಗಕ್ಕೆ ಬರಬೇಕು ಮತ್ತು ರಿನೋವೇಷನ್ ಆಗಬೇಕು ಅನ್ನೋ ಎಲ್ಲ ಸಾರ್ವಜನಿಕರು, ಸಾಹಿತಿಗಳು, ಕಲಾವಿದರ ಒತ್ತಾಯದ ಮೇರೆಗೆ ಇದನ್ನು ಮಾಡಲೇಬೇಕು ಅಂತೇಳಿ ಭಾಳ ತುರ್ತಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಜಿಲ್ಲಾಧಿಕಾರಿಗಳು ಅನೇಕ ರೀತಿಯಲ್ಲಿ ಸಜ್ಜು ಮಾಡ್ಕೊಂಡು ಇದನ್ನು ಮಾಡಿದ್ದಾರೆ. ಇವತ್ತು ಸರಳವಾಗಿ, ಏಕೆಂದರೆ ನಾಳೆ ನಾಡಿದ್ದು ಕಾರ್ಯಕ್ರಮ ಇರೋದ್ರಿಂದ ನಾವು ಇದನ್ನೇ ವಿಶೇಷವಾದಂಥ ರೀತಿಯಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ನಾನು, ಶಾಸಕರು, ಜಿಲ್ಲಾಧಿಕಾರಿಗಳು, ಪೊಲೀಸ್ CEO ಅವರೆಲ್ಲ, ನಗರಸಭಾ ಅಧ್ಯಕ್ಷರು, ಸದಸ್ಯರುಗಳು ಉದ್ಘಾಟನೆ ಮಾಡಿದ್ವಿ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಅವರು ಮಾತನಾಡಿ, ಬಹಳ ವರ್ಷಗಳಿಂದ ನಗರದ ಕಲಾಮಂದಿರವು ಹದಗೆಟ್ಟ ಸ್ಥಿತಿಯಲ್ಲಿದ್ದು ದುರಸ್ತಿಯಾಗಬೇಕಿತ್ತು. ಹಲವಾರು ರಂಗಭೂಮಿ ಕಲಾವಿದರ ಜೀವಾಳವಾದ ಕಲೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡಲು ನಮ್ಮ ಸರ್ಕಾರ ಕಲಾಮಂದಿರವನ್ನು ನವೀಕರಣ ಮಾಡಲಾಗಿದೆ. ಎರಡನೇ ಹಂತದಲ್ಲಿ 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೂರುವ ಆಸನಗಳಿಗೆ ಸೀಟ್ ಕವರ್ ಹಾಗೂ ಇನ್ನಿತರ ವ್ಯವಸ್ಥೆಗೆ ಕಾಮಗಾರಿಯನ್ನ ಶೀಘ್ರದಲ್ಲಿಯೇ ಕೈಗೊಳ್ಳಲಾಗುತ್ತೆ ಎಂದರು.
ಭಾಳ ದಿನಗಳಿಂದ ಕಲಾಮಂದಿರಕ್ಕೆ ನವೀಕರಣ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಭಾಳ ವರ್ಷಗಳಿಂದ ಇದು ತುಂಬ ಹದಗೆಟ್ಟಿತ್ತು. ಸಾಹಿತ್ಯ ಆಸಕ್ತರು ಮತ್ತು ಹಲವಾರು ರಂಗಭೂಮಿ ಕಲಾವಿದರು, ನಾಟಕದವರು, ಅವ್ರಿಗೆ ಜೀವಾಳ ಇದು. ಅವರು ಇಲ್ಲಿ ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ಅವ್ರಿಗೆ ಉಪಯೋಗ ಬರಲಿ ಅಂತೇಳಿ ನಮ್ಮ ಸರ್ಕಾರ ಬಂದ ಮೇಲೆ 1 ಕೋಟಿ 8 ಲಕ್ಷದಲ್ಲಿ ನವೀಕರಣ ಮಾಡಿದ್ವಿ. ಇನ್ನು ಮತ್ತೆ 25 ಲಕ್ಷ ಹಾಕ್ತಾಯಿದ್ದೀವಿ. ವುಡ್ ಪ್ಯಾನಲ್ ಏನಿದೆ ಅದು ಮತ್ತು ಸೀಟ್ಗೆ ಕವರ್ ಹಾಕುವಂಥ ಕಾಮಗಾರಿನ ಎರಡನೇ ಹಂತದಲ್ಲಿ ಶೀಘ್ರದಲ್ಲೇ ಕೈಗೊಳ್ತೀವಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಕಸಾಪ ಗೌರವ ಕಾರ್ಯದರ್ಶಿ ಹರ್ಷ ಪಣ್ಣೆದೊಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.